ಇಲ್ಲಿ ನಡೆದಿರುವಂತಹ ಎಲ್ಲ ಕುವೆಂಪು ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾಡಗೀತೆಯನ್ನು ಹಾಡಲಿಲ್ಲ, ನಾವು ನಾಡಗೀತೆ ಹಾಡಿ ಅಂತ ಹೇಳಿ ಏನಕ್ಕೆ ಒತ್ತಾಯ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ನಾಡಗೀತೆಗಾಗಿ ಹೋರಾಟ ಮಾಡಿ ಕೇಸನ್ನ ಹಾಕಿಸ್ಕೊಂಡಂಥವ್ರು, ಬಂಧನಕ್ಕೆ ಒಳಗಾದಂತಹ ಸಮೀವುಲ್ಲಾ ಖಾನ್ ಅವರಿಲ್ಲ ಇದ್ದಾರೆ. ಹರಿಕೃಷ್ಣ ಪುನರೂರ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಕುವೆಂಪು ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಕುವೆಂಪು ಅವರ ಗೀತೆನೇ ಯಾಕೆ ನಾಡಗೀತೆ ಆಗಬೇಕು ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿದಂಥ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಆ ಪ್ರತಿಭಟನೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಕನ್ನಡ ಪರ ಹೋರಾಟಗಾರರು ಕೆಲವರು ಒಂದು ಸಭೆಯಲ್ಲಿ ಹರಿಕೃಷ್ಣ ಪುನರೂರವರ ಪಂಚೆಯನ್ನು ಕಿತ್ಬಿಟ್ರು. ಅದು ಪುನರೂರು ಪಂಚೆ ಪ್ರಕರಣ ಅಂತಲೇ ಪ್ರಖ್ಯಾತಿಯಾಯಿತು. ಪಂಚೆ ಕಿತ್ತವರು ಯಾರು? ಆದರೆ ನಾವು ಈ ವಿಷಯವನ್ನು ಎತ್ಕೊಂಡು ಕನ್ನಡ ಸಂಘರ್ಷ ಸಮಿತಿಯಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ, ಸಮೀವುಲ್ಲಾ ಖಾನ್ ಅವರು ಕಾರ್ಯದರ್ಶಿಯಾಗಿದ್ದರು, ರಾಮಣ್ಣ ಕೋಡಿಹೊಸಳ್ಳಿ ಅವರು ಅಧ್ಯಕ್ಷರಾಗಿದ್ದರು. ನಮ್ಮ ಮೂರು ಜನರ ಹೆಸರನ್ನ ಸೇರಿಸಿ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ A1 Ramanna ಕೋಡಿಹೊಸಳ್ಳಿ ಅವರು, A2 ನಮ್ಮ ಸಮೀವುಲ್ಲಾ ಖಾನ್ ಅವರು, A3 ನಾನು. ಆದರೆ A1 arrest ಮಾಡಲಿಲ್ಲ, A3ನೂ ಅರೆಸ್ಟ್ ಮಾಡಲಿಲ್ಲ. A2 Samiulla Khan ಮುಸಲ್ಮಾನರು ಇವರು ಈ ಥರ ಕೆಲಸ ಮಾಡ್ತಾರೆ ಅನ್ನುವಂಥದ್ದನ್ನು ಬಿಂಬಿಸಬೇಕು ಅಂತ ಹೇಳಿ ಸಮೀವುಲ್ಲಾ ಖಾನ್ ಅವ್ರ ಮನೆಗೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿಬಿಟ್ರು. ಆವಾಗ CH Hanumantharaya ಅವರು ನಮಗೆ ದೂರವಾಣಿ ಮಾಡಿ, ಏನು ಹೆದರ್ಕೋಬೇಡಿ, ನಾನು ಅವರಿಗೆ ಬೇಲನ್ನು ಕೊಡಿಸ್ತೀನಿ ಅಂತ ಹೇಳಿ ನನ್ನನ್ನು ರಾಮಣ್ಣ ಕೋಡಿಹೊಸಳ್ಳಿ ಅವ್ರನ್ನ ಅವರ ಕಚೇರಿ ಕರೆಸ್ಕೊಂಡು ಸಮೀವುಲ್ಲಾ ಖಾನ್ ಅವರಿಗೆ ಅವತ್ತು ನ್ಯಾಯಾಧೀಶರ ಮುಂದೆ ಇದು ನಡೀತು. ದೊಡ್ಡ ಪ್ರಕರಣ ಪತ್ರಿಕೆಯಲ್ಲೆಲ್ಲ ಬಂದ್ಬಿಟ್ಟಿತ್ತು. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿದ್ದರು, ಹರಿಕೃಷ್ಣ ಪುನರೂರು ಸಹ ಮಂಗಳೂರು ಕಡೆಯವರು, ನಮ್ಮನ್ನೆಲ್ಲ ದುಶ್ಯಾಸನರ ರೀತಿಯಲ್ಲಿ ನೋಡ್ತಾ ಇದ್ರು. ಆಮೇಲೆ ಮುಖ್ಯಮಂತ್ರಿಗಳೇ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಮತ್ತೆ ವೇದಿಕೆ ಮೇಲಿದ್ದಂಥವರೆಲ್ಲ ಬಿ ಸರೋಜಾದೇವಿಯವರು ಅವರ ಮಗಳ ಹೆಸರಿನಲ್ಲಿ ಇಟ್ಟಂತಹ ದತ್ತಿ, ವೇದಿಕೆ ಮೇಲಿದ್ದವರೆಲ್ಲ ಹೆಂಗಸರು, ಒಬ್ಬನೇ ಒಬ್ಬ ಪುರುಷ ಹರಿಕೃಷ್ಣ ಪುನರೂರವರು, ಅವರ ಪಂಚೆಯನ್ನು ಕಿತ್ತಿದ್ದಾರೆ, ಇದು ದೊಡ್ಡ ಪ್ರಕರಣ ಅಂತೇಳಿ ನ್ಯಾಯಾಧೀಶರು ಹೇಳಿದಾಗ ನಮ್ಮ ಪರವಾಗಿ, ಸಮೀವುಲ್ಲಾ ಅವರ ಪರವಾಗಿ CH Hanumantharaya ಅವರು ವಾದ ಮಾಡಿದರು. ಅವರ ಹಿಂದೆ ಒಂದು 50-60 ಜನ ವಕೀಲರು ಕನ್ನಡ ಪರವಾಗಿ ಅದಕ್ಕೆ ಬೆಂಬಲವನ್ನ ಕೊಟ್ಟು ನಿಂತ್ಕೊಂಡ್ರು. ನಮ್ಮ ಗೋಪಾಲ ಸ್ವಾಮಿಯವರು ಸಹ ಅವತ್ತು ಜೊತೆಯಲ್ಲಿದ್ದರು.
ಅವತ್ತೇ ಅವರಿಗೆ ಬೇಲನ್ನು ಕೊಟ್ಟರು, ಸಮೀವುಲ್ಲಾ ಖಾನ್ ಅವರ ಬಿಡುಗಡೆ ಆಯಿತು. ಆಮೇಲೆ ನನಗೆ ರಾಮಣ್ಣ ಕೊಡಿಯೋ ಸೈಡ್ ಅವರಿಗೆ ಶುರುವಾಯಿತು. ನಮಗೆ CH ಅವರು ಹೇಳಿದರು, ನೀವು ಒಂದು ತಿಂಗಳು ಎಲ್ಲೂ ಕಾಣಿಸ್ಕೋಬೇಡಿ, ನಿಮಗೆ ಆಂಟಿಸಿಪೇಟರಿ ಬೇಲ್ ತಗೋಬೇಕು, ಕಚೇರಿಗೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು. ನಾವು ಎಲ್ಲೆಲ್ಲೋ ಇದ್ವಿ. ಆಮೇಲೆ ನಮಗೆ ಒಂದು ತಿಂಗಳ ನಂತರ ಬೇಲಾಯಿತು. ಆ ಕಾರಣಕ್ಕಾಗಿ ನಾವು ನಾಡಗೀತೆಗಾಗಿ ಹೋರಾಟ ಮಾಡಿದಂಥವ್ರು, ಕುವೆಂಪು ಅವರ ಗೀತೆನೇ ನಾಡಗೀತೆ ಆಗಬೇಕು ಅನ್ನುವಂಥ ಹೋರಾಟ ಮಾಡಿದವರು ಇರುವಂಥ ಕಾರ್ಯಕ್ರಮದಲ್ಲಿ, ಅದರಲ್ಲೂ ವಿಶ್ವಮಾನವ ಬಳಗ ಅಂತೇಳಿ ಹೆಸರಿಟ್ಕೊಂಡು ಕುವೆಂಪು ಅವರ ಹುಟ್ಟುಹಬ್ಬವನ್ನೇ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾಡಗೀತೆಯನ್ನು ಹಾಡಲಿಲ್ಲ ಅಂದರೆ ಅದು ದೊಡ್ಡ ಪ್ರಮಾದ ಆಗುತ್ತೆ, ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಆ ಒತ್ತಡವನ್ನು ನಾನು ಹಾಕಿದೆ. ಇಲ್ಲಿ ಒಂದು ಪರಂಪರೆ ಇದೆ, ಇದು ನಮ್ಮ ಪರಂಪರೆ ಇದೆ. ಆ ನಾಡಗೀತೆಯಲ್ಲಿ ಅವರು 20 ವರ್ಷ ವಯಸ್ಸಿದ್ದಾಗ ಕುವೆಂಪು ಅವರು ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅವರು ಯಾವ ರೀತಿ ರಾಷ್ಟ್ರಗೀತೆಯನ್ನು ರಚನೆ ಮಾಡಿದ್ರು, ಅದೇ ರೀತಿಯಲ್ಲಿ ಅವರಿಗೆ ಕರ್ನಾಟಕ ಅಂತೇಳಿ ರಾಜ್ಯ ಆಗುತ್ತೆ ಅನ್ನೋದು ಅವಾಗಿನ್ನೂ ಹೆಸರು ಬರುತ್ತೆ, ಅವಾಗಿನ್ನು ಮೈಸೂರು ರಾಜ್ಯ ಅಂತಿತ್ತು. ಆಗ್ಲೇ ಅವರು ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತೇಳಿ ಅವರು ರಾಷ್ಟ್ರಗೀತೆಯನ್ನು 20ನೇ ವಯಸ್ಸಿನಲ್ಲಿ ರಚಿಸಿದರು. ಆಮೇಲೆ ನಂತರ ಕೆಲವು ವರ್ಷಗಳ ನಂತರ ಅದನ್ನು ಪರಿಷ್ಕರಣೆಯನ್ನು ಮಾಡಿದರು. ಅದರಲ್ಲಿ ಎಲ್ಲರನ್ನೂ ಸಹ ಅವರು ಸ್ಮರಿಸ್ಕೊಂಡಿದ್ದಾರೆ. ಅದರಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ ಒಂದು ವಾಕ್ಯವನ್ನು ಅವರು ಬಳಸ್ತಾರೆ. ನಮ್ಮಲ್ಲಿ ಏನು ಆ ಪರಂಪರೆ ಹೆಂಗ್ ಬಂದಿದೆ, ಅದರಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ಉದ್ಯಾನ ಅಂಥೇಳಿ ಏನು ಹೇಳ್ತಾರೆ, ಆ ಥರ ಇವತ್ತು ನಮ್ಮ ಗೋಪಾಲ ಸ್ವಾಮಿಯವರು ವಿಶ್ವಮಾನವ ಬಳಗದಿಂದ ಇಲ್ಲಿ ಒಂದು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾನು ವಿಶ್ವಮಾನವ ಬಳಗದವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪ್ರತಿ ವಾರ ಶ್ರೀ ರಾಮಾಯಣ ದರ್ಶನಂ ಕಾವ್ಯವಾಚನವನ್ನು ಮಾಡ್ತಾ ಇದ್ದಾರೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ ಅಂಥೇಳಿ ಎಲ್ಲಿಯ ರೆಹಮಾನ್ ಖಾನು, ಎಲ್ಲಿಯ ರಾಮಾಯಣ, ಎಲ್ಲಿಯ ಕುವೆಂಪು. ಕುವೆಂಪು ಅವರ ಅಪ್ಪಟ ಅಭಿಮಾನಿಗಳು ನಮ್ಮ ರೆಹಮಾನ್ ಖಾನ್ ಅವರಾಗಿದ್ದರು. ಇವತ್ತು ಅವರ ತಮ್ಮನ ಮಗಳು ಹಾಜಿರಾ ಖಾನ್ ದೊಡ್ಡಪ್ಪನ ಹೆಸರನ್ನ ಇವತ್ತು ಇಲ್ಲಿ ಉಳಿಸಿದ್ದಾಳೆ. ಅವಳು ಇಲ್ಲಿ ರಾಮಾಯಣ ದರ್ಶನಂನ ಆ ಮಂಥರೆಯ ಪಾತ್ರದ ಒಂದು ಕಾವ್ಯವಾಚನವನ್ನ ಅವರ ದೊಡ್ಡಪ್ಪ ಏನಾದರೂ ಇವತ್ತಿಲ್ಲ, ಅವರು ಇದ್ದು ನೋಡಿದಿದ್ರೆ ಬಹಳ ಆ ಆತ್ಮ ಬಹಳ ಸಂತೋಷ ಪಡ್ತಾ ಇತ್ತು. ಈಗ ಆತ್ಮ ಎಲ್ಲೇ ಇದ್ರೂ ಬಹಳ ಸಂತೋಷ ಪಟ್ಟಿರುತ್ತೆ. ರೆಹಮಾನ್ ಖಾನ್ ಅವರು ಸಹ ಅಷ್ಟು ಸ್ಪಷ್ಟವಾಗಿ ಸುಲಲಿತವಾಗಿ ರಾಮಾಯಣ ದರ್ಶನ ವಾಚನ ಮಾಡ್ತಾ ಇರಲಿಲ್ಲ. ಹಾಜಿರಾ ಖಾನ್ ಅಷ್ಟು ಅದ್ಭುತವಾಗಿ ಆ ರಾಮಾಯಣ ದರ್ಶನ ಮಂಥರೆಯ ಪಾತ್ರದ ಒಂದು ಆ ಪರಿಕಲ್ಪನೆ ಇದೆಯಲ್ಲ, ಅದನ್ನ ಅವರ ಪತಿ ಹಿದಾಯತ್ ಅಹಮದ್, ನಮ್ಮ ಸಮೀವುಲ್ಲಾ ಖಾನ್ ಅವರ ಅಳಿಯ, ಆದಿಲಾ ಖಾನ್ ಅವರ ಗಂಡ, ಇಬ್ಬರು ಸತಿಪತಿಗಳು ಸೇರಿ ಒಂದು ಅದ್ಭುತವಾದಂತಹ ಪ್ರಯೋಗವನ್ನ ಇವತ್ತು ಮಾಡಿದ್ದಾರೆ. ನಾನು ಎಲ್ಲೂ ನೋಡಿರಲಿಲ್ಲ ಈ ತರದ ಒಂದು ಪ್ರಯೋಗವನ್ನ ಮಾಡಿದ್ದು. ಅದೇ ರೀತಿಯಲ್ಲಿ ಕುವೆಂಪು ಅವರ ಬಾರಿಸು ಕನ್ನಡ ಡಿಂಡಿಮ ಗೀತೆಗೆ ಒಂದು ಅದ್ಭುತವಾದಂತಹ ಡೊಳ್ಳು ಕುಣಿತದ ಸಮೇತ ಒಂದು ಪ್ರದರ್ಶನವನ್ನ ಮಾಡಿದ್ದು. ಅದೇ ರೀತಿಯಲ್ಲಿ ಕುವೆಂಪು ಅವರ ಹಾಡಿಗೆ ಭೈರವೇಶ್ವರಿ ಅನ್ನುವಂಥ ಒಂದು ಗೀತೆಗೆ ಒಂದು ನೃತ್ಯ ಸಂಯೋಜನೆಯನ್ನ ಮಾಡಿಸಿ ಒಳ್ಳೆಯ ಪ್ರಯೋಗವನ್ನ ಮಾಡಿದ್ದಾರೆ. ಆ ಪ್ರಯೋಗವನ್ನ ಮಾಡೋದಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತಹ ವಿಶ್ವಮಾನವ ಬಳಗದವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಆಗಲೇ ನಮ್ಮ ಕೃಷ್ಣಪ್ಪ ಅವರು ಹೇಳಿದರು, ನಾವು ಕುವೆಂಪು ಅವ್ರನ್ನ, ಕೆಂಪೇಗೌಡರನ್ನ, ಆದಿಚುಂಚನಗಿರಿ ಸ್ವಾಮೀಜಿಯವ್ರನ್ನ, ಬಾಲಗಂಗಾಧರನಾಥ ಸ್ವಾಮೀಜಿಯವ್ರನ್ನ ನಾವು ನೆನೆಸ್ಕೊಳ್ತೀವಿ ನಮ್ಮವರು ಅಂತ ಹೇಳಿ. ಅದೇ ನಮ್ಮವರು ಏನು ಹೇಳಿದ್ದಾರೆ ಅದನ್ನು ಆಚರಣೆಗೆ ತರಬೇಕಾದವರು ಯಾರು? ನಾವೇನೆ. ನಾವೇ ಆಚರಣೆಗೆ ತರಲಿಲ್ಲ ಅಂದ್ರೆ ಯಾರು ತರ್ತಾರೆ? ಆ ಆಚರಣೆಯನ್ನು ತರುವಂತಹ ಕೆಲಸವನ್ನ ನಿಮ್ಮ ವಿಶ್ವಮಾನವ ಬಳಗ ಇವತ್ತು ಮಾಡ್ತಾ ಇದೆ. ಅದಕ್ಕಾಗಿ ನಾನು ಇವತ್ತು ನಮ್ಮ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ನಮ್ಮ ಜಾತಿಗಾಗಿ, ನಮ್ಮ ಧರ್ಮಕ್ಕಾಗಿ ಏನ್ ಬೇಕಾದರೂ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆದ್ರೆ ನಿಮ್ಮ ಜಾತಿನಲ್ಲಿ, ನಿಮ್ಮ ಧರ್ಮದಲ್ಲಿ ನಿಮ್ಮ ಗುರುಗಳು ಏನ್ ಹೇಳಿದ್ದಾರೆ ಅದನ್ನ ಪಾಲನೆ ಮಾಡಿ ಅಂದ್ರೆ ಯಾರು ಪಾಲನೆ ಮಾಡಲ್ಲ. ಆದ್ರೆ ಅದರ ಪಾಲನೆಯನ್ನ ವಿಶ್ವಮಾನವ ಬಳಗದವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವರನ್ನ ಇವತ್ತು ಅಭಿನಂದಿಸ್ತೇನೆ.